ಗದ್ದನಗೇರಿಯಲ್ಲಿ ನಡೆದಂಥ ಬೆಂಕಿ ಅವಘಡ ಪ್ರಕರಣ. ಬೆಂಕಿ ಅವಘಡ ಸಂಭವಿಸಿತ್ತು ಗದ್ದನಕೇರಿಯಲ್ಲಿ. ಗಂಭೀರವಾಗಿ ಗಾಯಗೊಂಡಿದ್ದಂತಹ ಯುವತಿ ಸಾವನ್ನಪ್ಪಿದ್ದಾರೆ. ಸ್ನೇಹಾ.ಶಂಕರ.ಮೇದಾರ 22 ವರ್ಷ ಇವರಿಗೆ ಮೃತ ದುರ್ದೈವಿ. ಕಳೆದ ಅಕ್ಟೋಬರ್ 19ರಂದು ಬೆಂಕಿ ಅವಘಡ ಸಂಭವಿಸಿತ್ತು. ಬಾಗಲಕೋಟೆಯ ಕಲಾದಗಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿತ್ತು. ಮನೆಯಲ್ಲಿನ ಸಿಲಿಂಡರ್ ಸ್ಫೋಟಗೊಂಡಿತ್ತು. ದೀಪಾವಳಿಯ ಸಂದರ್ಭದಲ್ಲಿ ಮನೆಯ ಮುಂದೆ ಹಚ್ಚಿ ಇಟ್ಟಿದ್ದಂಥ ದೀಪದಿಂದಾಗಿ ಬೆಂಕಿ ಆವರಿಸಿತ್ತು. ಮನೆಯ ಕಟ್ಟಡದಲ್ಲಿದ್ದಂಥ 8 ಜನರು ಕೂಡ ಗಾಯಗೊಂಡಿದ್ರು. ಈಗ ಗಂಭೀರವಾಗಿ ಗಾಯಗೊಂಡಿದ್ದಂಥ ಯುವತಿ ಸ್ನೇಹ ಸಾವನ್ನಪ್ಪಿದ್ದಾರೆ. ಫೋಟೋದಲ್ಲಿ ನೀವೇ ನೋಡ್ತಾ ಇದ್ದೀರಾ, ಆಕೆಯ ಹೆಸರು ಸ್ನೇಹಾ.ಶಂಕರ.ಮೇದಾರ ಅಂತ ಹೇಳಿ. ಅವರಿಗೆ 22 ವರ್ಷ. ಗಂಭೀರವಾಗಿ ಗಾಯಗೊಂಡಿದ್ರು, ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸದ್ಯ ಸ್ನೇಹ ಸಾವನ್ನಪ್ಪಿದ್ದಾರೆ. ನಿನ್ನೆ ಸಂಜೆ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಬಾಗಲಕೋಟೆ ತಾಲೂಕಿನ ಗದ್ದನಗೇರಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿತ್ತು. ಬೆಂಕಿ ಅವಘಡ ಸಂಭವಿಸಿತ್ತು. ಕಳೆದ ಅಕ್ಟೋಬರ್ 19ರಂದು ಈ ಒಂದು ಬೆಂಕಿ ಅವಘಡದಿಂದಾಗಿ ಸಾಕಷ್ಟು ಸಮಸ್ಯೆ ಸೃಷ್ಟಿಯಾಗಿತ್ತು.